ಓಹೋ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಆ, ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಕ್ಚುಲಿ ಇವರಿಗೆ ಕಾರ್ತಿಕ್ ಅಂತೇಳಿ ಮೈಸೂರಲ್ಲಿ ಸುಮಾರು ದಿನದಿಂದ ನನಗೆ ಫೋನ್ ಮಾಡ್ತಾಯಿದ್ರು. ಸುಮಾರು ಒಂದೂವರೆ ವರ್ಷ ಆಯಿತು ಅಂತ ಅನ್ಸುತ್ತೆ. ಅಷ್ಟು ದಿನದಿಂದ ಈ ವ್ಯಕ್ತಿ ನನಗೆ ಫೋನ್ ಮಾಡಿ, ಸ್ವಾಮಿ ನನಗೆ ಹೆಣ್ಣು ಮಗು ಆಗುತ್ತಾ ಅಂತ ಹೇಳ್ತಾ ಇದ್ರು. ಅವ್ರದ್ದು ಚೆಕ್ ಮಾಡಿದಾಗ ನಿನಗೆ ಹೆಣ್ಣು ಮಗು ಅಲ್ಲಪ್ಪ, ಗಂಡು ಮಗು ಇದೆ ನಿಂದ್ರಲ್ಲಿ ಅಂತ ತೋರಿಸಿದ್ದೆ. ಅದೇ ಮುಖಾಂತರದಲ್ಲಿ ಈ ವ್ಯಕ್ತಿಗೆ, ಕಾರ್ತಿಕ್ ಅನ್ನೋರಿಗೆ ಗಂಡು ಮಗು ಆಯಿತು. ಆ ಗಂಡು ಮಗು ಇವತ್ತು ನಾಮಕರಣ ನೀವೇ ಮಾಡು ಅಂತ ಹೇಳ್ತಾರೆ. ಬಟ್ ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ಬೇಡ ಬೇಡ ಅಂತ ಹೇಳಿದ್ರು ಕೇಳ್ತಾನೆ ಇಲ್ಲ. ಇಲ್ಲೇ ನಾನು ಯಾವ ದೇವರು ಅಲ್ಲ, ಯಾವ ಗುರುಗಳು ಅಲ್ಲ, ಯಾಕಪ್ಪ ನನ್ನ ನೋಡ್ಕೊಂಡಿದೆ ಅಂತ ಕೇಳಿದಾಗ ನನಗೆ ಗುರುಗಳ ಹತ್ರ ಕಳಿಸ್ಕೊಡುವ ಮಾರ್ಗ ದಾರಿ ನನಗೆ ಸಿಕ್ಕಿರಲಿಲ್ಲ. ಆದರೆ ಇವತ್ತು ನಿಮ್ಮ ಮುಖಾಂತರದಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರ ಹತ್ರ ಹೋಗುವುದಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ ನೀವು. ನಾನು ಸುಮಾರು ದಿನದಿಂದ ಪೂಜೆ ಮಾಡ್ತಾ ಇದ್ದೀನಿ, ಬಟ್ ನನಗೆ ಇಷ್ಟು ಅದ್ಭುತವಾಗಿ ನನಗೆ ಪವಾಡ ಆಗಿರಲಿಲ್ಲ. ಬಟ್ ಇವತ್ತು ನೀವು ಹೇಳ್ಕೊಟ್ಟಿರೋದ್ರಿಂದ ಇವತ್ತು ನನಗೆ ಒಂದು ದಾರಿದೀಪವಾಗಿ ಗುರು ರಾಘವೇಂದ್ರ ಸ್ವಾಮಿಯವರು ಎಲ್ಲರಿಗೂ ಕಾಪಾಡಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ನೋಡಿ ಎಷ್ಟು ಅದ್ಭುತವಾಗಿ ಗುರು ರಾಘವೇಂದ್ರ ಸ್ವಾಮಿಯವರು ಆ ನೋಡ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ. ಮಂತ್ರಾಕ್ಷತೆ ಇದೆ, ಹಾಗೆ ಕೂಡ ಮಲ್ಲಿಗೆ ಮಂತ್ರಾಕ್ಷತೆ ಇದೆ ನೋಡಿ ಸ್ವಾಮಿ, ತುಂಬಾ ಖುಷಿ ಆಗುತ್ತೆ.
ಮಂತ್ರಾಕ್ಷತೆ.
ಹೆಸರು ನಾಮಕರಣ ಮಾಡು ಅಂತ ಹೇಳ್ತಾ ಇದ್ದಾರೆ, ಬಟ್ ನಾನು ಬೇಡ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಯಾಕಂದ್ರೆ ನಾನಿಲ್ಲಿ ಗುರುಗಳಲ್ಲ, ದೇವರಲ್ಲ, ನಾನು ನಿಮ್ಮ ಹಾಗೆ ಮನುಷ್ಯ. ಆದ್ರೆ ಇವತ್ತು ರಾಯರೇ ಹೇಳ್ತಾ ಇದ್ರೇನೋ ಅನ್ನೋ ಒಂದು ಆ ಇದ್ರಲ್ಲಿ ಹೇಳ್ತಾ ಇದ್ದೀನಿ. ಹೆಸರು ಬಂದ್ಬಿಟ್ಟು ರಾಘವ, ಆಯ್ತಾ?
ಸರಿ ಗುರು, ಆಯ್ತು ಗುರುಗಳೇ.
ರಾಘವ ಇಲ್ಲ, ರಾಘವ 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 ರಾಘವೇಂದ್ರ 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 ಅಂತಾನೆ ಇರ್ಬೇಕಂತ ನೋಡು. ರಾಘವೇಂದ್ರ ಆಯ್ತಾ? ಹೆಸರು ರಾಘವೇಂದ್ರ ಅಂದ್ರೆ ಹ್ಞೂ ಅಂತಂದು ಹೇಳ್ತಾ ಇದ್ದಾನೆ. ಹೆಸರು ರಾಘವೇಂದ್ರ ಅಂತಾನೆ ಇರ್ಲಿ, ಆಯ್ತಾ?
ಸರಿ ಗುರು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಾನು ರಾಘವ ಅನ್ಕೊಂಡಿದ್ದೆ, ಬಟ್ ರಾಘವ ಬೇಡ, ರಾಘವೇಂದ್ರ ಅಂತ ಹೇಳ್ತಿದ್ರೆ ಹೆಸರು ಬಂದ್ಬಿಟ್ಟು ರಾಘವೇಂದ್ರ, ಆಯ್ತಾ?
ಸರಿ ಗುರು.
ಒಳ್ಳೇದಾಗ್ಲಿ. ಏನಪ್ಪ ರಾಘವೇಂದ್ರ? ಹಾ, ಓಯ್ ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ. ಹ್ಮ್, ಅಲ್ಲಿ ನೋಡು ರಾಘವೇಂದ್ರ ಅಂತ. ಹಾ, ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ. ನನ್ನ ಬ್ಯಾಗ್ ಇಲ್ಲಿದೆ.
ಇಲ್ಲಿದೆ.
ರಾಘವೇಂದ್ರ. ಹ್ಮ್.
ಸ್ವಾತಿ ಬರಮ್ಮ, ಮಂಗಳಾರತಿ ಬಾ ಸ್ವಾತಿ. ವಿಡಿಯೋ ಏನು ಮಾಡೋಣ?
ಇಲ್ಲ ಇಲ್ಲ, ಮಾಡ್ಬೇಕು.
ಕೆಂಡ ತಗೊಂಬಾರಕ್ಕೆ ಸ್ವಲ್ಪ ಕೆಂಡ ಬೇಡ ಗುರುಗಳೇ, ಬೇಡ ಅಂತ ಬಿಡು. ಎಷ್ಟು ಮನೆ ಬಾಗ್ಲಾಗತ್ತೆ ಹೇಳು? ಬಾಗ್ಲಾಕಿ ಬಡವ್ರ ಮನೆ ಗುರುಗಳೇ. ವಿಶ್ರಾಮ ಕಸಲ್ಮ.